ಫೋಟೋ ಆಯ್ತಾ? ಹೇಳಿ ವಿಚಾರ.
ಮೇಡಮ್, ಏನಿಲ್ಲ, ಈ ದಿನ ಪ್ರತಿ ಕಚೇರಿಯಲ್ಲೂ ಸಂವಿಧಾನದ ಪೀಠಿಕೆ ಹಾಕಬೇಕು ಅಂತ ಹೇಳ್ಬಿಟ್ಟು ಸುಮಾರು ಒಂದು ನಾಲ್ಕು ವರ್ಷಕ್ಕೆ ಮುಂಚೆನೆ ಒಂದು ಆದೇಶ ಜಾರಿಯಾಗಿದೆ. ಎಲ್ಲ ಕಚೇರಿಗಳಲ್ಲೂ ಹಾಕಿದ್ದಾರೆ, ಸುಮಾರು ಕಚೇರಿಗಳಲ್ಲಿ ಹಾಕಿಲ್ಲ. ಎಲ್ಲ ಹಾಕಿದ್ರೆ ಎಲ್ಲ ಹಾಕಿದ್ರೆ ಎಲ್ಲ ಹಾಕಿಲ್ಲ ಅಂತೇಳಿ ನಾವು ಈಗಾಗಲೇ ಪ್ರತಿ ಕಚೇರಿಯನ್ನು ಭೇಟಿ ಮಾಡಿ ಪರಿಶೀಲನೆ ಮಾಡ್ತಾ ಇದ್ದೀವಿ. ತಮ್ಮ ಕಚೇರಿಯಲ್ಲೂ ಬಂದು ಪರಿಶೀಲನೆ ಮಾಡಿದಾಗ ಇಲ್ಲಿ ಇರಲಿಲ್ಲ. ದಯವಿಟ್ಟು ಆದಷ್ಟು ಬೇಗ ಸಂವಿಧಾನ ಪೀಠಿಕೆಯನ್ನು ಹಾಕಿ ಕೆಳಗಡೆ ಎಲ್ಲ ಯಾರನ್ನ ಬರಲಿ, ಸಂವಿಧಾನ ಅಂತಂದ್ರೆ ಏನು? ಸಂವಿಧಾನ ಅನ್ನೋದನ್ನ ಒಂದು ಜನಾಂಗಕ್ಕಲ್ಲ, ಒಬ್ಬ ಮನುಷ್ಯನಿಗಲ್ಲ, ಒಂದು ಜಾತಿಗಲ್ಲ, ಒಂದು ಆ, ಏನು ಧರ್ಮಕ್ಕಲ್ಲ, ಇದು ಎಲ್ರಿಗೂ ಸೇರಿ ಒಂದೇ ಕಾನೂನು. ಎಲ್ರಿಗೂ ಕೆಳವರ್ಗದ ತುಳಿತಕ್ಕೊಳ ಕೆಳವರ್ಗದ ಏನು ಬಡವರಿಗೆ ಮೇಲೆತ್ತುವಂತ ಕೆಲಸ ಆಗ್ಲಿ ಅಂತ ಹೇಳ್ಬಿಟ್ಟು ರಿಸರ್ವೇಶನ್ ಕೊಟ್ಟು ಸಂವಿಧಾನ ರಚನೆ ಮಾಡಿ ಎಲ್ಲರೂ ಸಮಾನರಾಗಿ ಬರ್ ಬದುಕಬೇಕು ಅನ್ನೋ ಒಂದು ಆಲೋಚನೆಯಿಂದ ಬಾಬಾ ಸಾಹೇಬ್ ಅವರು ಸಂವಿಧಾನ ಕೊಟ್ಟಿದ್ದಾರೆ. ಅದನ್ನ ಎಲ್ರಿಗೂ ತಿಳಿಯಪಡಿಸುವಂತ ಕೆಲಸ ಆಗ್ಬೇಕು ಅಂತೇಳಿ ಕೆಳಗಡೆ ಹಾಕ್ಬೇಕು, ಪ್ರತಿ ಕಚೇರಿಯಲ್ಲಿ ಹಾಕ್ಬೇಕು ಅಂತ ಆದೇಶ ಆಗಿರೋದು. ದಯವಿಟ್ಟು ಇದನ್ನ ನಮ್ಮ ತಮ್ಮ ಕಚೇರಿಯಲ್ಲಿ ಕೂಡ ಅಳವಡಿಸಿ, ಆ, ಮತ್ತೆ ಕೆಳಗಡೆ ಸ್ವಲ್ಪ ಅಂಬೇಡ್ಕರ್ ಅವರ ಭಾವಚಿತ್ರಗಳು ಸ್ವಲ್ಪ ದೊಡ್ಡದಾಗಿ ಕಾಣಿಸೋ ಹಾಗೆ ಕೆಳಗಡೆ ಹಾಕಿಸಿ. ಯಾಕಂತಂದ್ರೆ ಅವರು ಸರ್ವಧರ್ಮಗಳ ನಾಯಕ, ಅವ್ರು ಇರ್ಬೇಕು, ಎಲ್ಲೋದ್ರೂ ಅವ್ರು ಇರ್ಬೇಕು. ಆ ಕೆಲಸವನ್ನು ನಡೆಸ್ಕೊಡಿ ಅಂತ ಹೇಳ್ಬಿಟ್ಟು ಸಾಹೇಬ್ರು ಮನವಿ ಕೊಡೋಣ ಅಂತ ಬಂದ್ವಿ. ಇದನ್ನ ಬಂದ ತಕ್ಷಣ ಅವ್ರು ಮನವರಿಕೆ ಮಾಡಿಕೊಟ್ಟು ದಯವಿಟ್ಟು ಅದಕ್ಕೆ ಒಂದು ಅವಕಾಶ ಕೊಡಿ.
ನಾವು ಸಾಹೇಬ್ರಿಗೆ ಕಾಲ್ ಮಾಡಿ ಹೇಳಿದ್ದೀವಿ, ಅವರೆಲ್ಲ ದೂರ ಇದ್ದೀವಿ ಅಂತ ಹೇಳಿದ್ದಾರೆ. ಈಗ ಈ ಪೀಠಿಕೆಯನ್ನ ಹಾಕೋದ್ರಿಂದ ಇಲ್ಲಿ ಬರುವಂತ ಸ್ಟಾಫ್ಗೆ ಸ್ವಲ್ಪ ಅದರ ಜ್ಞಾನ ಇರುತ್ತೆ. ಅಂಬೇಡ್ಕರ್ ಅವರು ಏನಕ್ಕೋಸ್ಕರ ಸಂವಿಧಾನ ಸಂವಿಧಾನ ಬರೆದಿದ್ದಾರೆ, ಯಾರಿಗೋಸ್ಕರ ಬರ್ದಿದ್ದಾರೆ ಅಂತ ಹೇಳ್ಬಿಟ್ಟು ಅದು ಸ್ವಲ್ಪ ಜ್ಞಾನ ಬರುತ್ತೆ. ಇಲ್ಲ ಅಂದ್ರೆ ಅವ್ರ ಇಷ್ಟಾನುಸಾರ ಏನಂದ್ರೆ ಅದು ಮಾತಾಡ್ತಾ ಇರ್ತಾರೆ. ಅದಕ್ಕೆ ದಯವಿಟ್ಟು ಅಂಬೇಡ್ಕರ್ ಅವರ ಸಂವಿಧಾನ ಪೀಠಿಕೆ ಏನಿದೆ ಅದು ನಮ್ಮ ಕಚೇರಿಯಲ್ಲಿ ಹಾಕ್ಬೇಕು. ಇಲ್ಲಿ ಸಾರ್ ಕುತ್ಕೊಳ್ಳೋ ಹತ್ರ ಇಲ್ಲಿ ಮೇಲ್ಗಡೆ ಒಂದಾಗ್ಬೇಕು, ಕೆಳಗಡೆ ಒಂದಾಗ್ಬೇಕು. ಬಂದಿದ ತಕ್ಷಣ ನೋಡಿದ್ವಿ ನೋಡಿದ್ವಿ ನಾವು, ಫೋಟೋ ಇದೆ, ಭಾವಚಿತ್ರ ಇದೆ, ಸಂವಿಧಾನ ಪೀಠಿಕೆ ಇರಬೇಕು. ಅದರಲ್ಲಿ ಏನ್ ಅಂಶಗಳಿದೆ ಅಂತ ಕರೆಕ್ಟಾಗಿ ಎಲ್ರಿಗೂ ಗೊತ್ತಾಗೋ ತರ ಆಗ್ಬೇಕು. ಪ್ರತಿಯೊಬ್ರು ನಮ್ಮಲ್ಲಿ ಇಲ್ಲಿ ಯಾರು ಕೆಲಸ ಮಾಡ್ತಾರೋ ಅವ್ರು ಅದನ್ನ ನೋಡಿ ಆ ಬಂದವರು ಕಚೇರಿಗೆ ಬಂದವರು ಓದ್ತಾರೆ.
ಕೆಲಸ ಮಾಡೋರಲ್ಲ, ಆ ಕಚೇರಿಗೆ ಬಂದವರು ಕೂಡ ಓದ್ಕೊಂತಾರೆ.
ಅಟ್ಲೀಸ್ಟ್ ಇಲ್ಲಿ ಕೆಲಸ ಮಾಡೋರ್ಗೆ ಅದ್ರ ಜ್ಞಾನ ಆದ್ರೂ ಇರ್ಬೇಕು, ಏನು ಏನಕ್ಕೋಸ್ಕರ ಇದೇನಕ್ಕೆ ಮಾಡಿದಾರೆ ಅನ್ನೋ ಜ್ಞಾನ ಇರ್ಬೇಕು. ಏನ್ ಮಾತಾಡುವಾಗ ಅದರ ಉದ್ದೇಶ ಏನು, ಧ್ಯೇಯೋದ್ದೇಶ ಏನು ಅದನ್ನ ತಿಳ್ಕೊಂಡು ಮಾತಾಡೋದಕ್ಕೆ ಅವ್ರಿಗೊಂದು ಅನುಕೂಲ ಆಗುತ್ತೆ ಅಂತ ನಾವೀಗ ಇದನ್ನ ಮನವಿ ಮುಖಾಂತರ ಈಗ ಹೇಳಿದೀವಿ. ಆದಷ್ಟು ಬೇಗ ಆ ಪೀಠಿಕೆ ಏನಿದೆ ಅದನ್ನ ಹಾಕ್ಬೇಕು. ನಾವು ಸಾಹೇಬ್ರಿಗೂ ಹೇಳಿದೀವಿ. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ನಡೆ ಏನಿರುತ್ತೆ ಅಂತ ಹೇಳ್ತೀವಿ. ಓಕೆನಾ?
ಮಾತಾಡಿ
ಅಷ್ಟೇ ಸರ್, ಸರ್, ಅಷ್ಟೇ ಸರ್, ಅಷ್ಟೇ.
ನಾವು ಹೊರಡಿ ಒಂದೆರಡು ಮಾತು.
ಇವತ್ತಿನ ದಿನ ವಿಶ್ವಮಾನವ ಮಹಾನ್ ಮಾನವತಾವಾದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನ ಪೀಠಿಕೆಯನ್ನು ನಮ್ಮ ಬೆಸ್ಕಾಂ ಕಚೇರಿಯಲ್ಲಿ ಈಗಾಗಲೇ ಅಳವಡಿಸಿದ್ದಿದ್ರೆ ಮೊನ್ನೆ ಒಂದು ಸಣ್ಣ ಸಣ್ಣ ಒಂದು ಲೋಪಗಳಾಗಿದ್ದಾವೆ ಕಚೇರಿಯಲ್ಲಿ. ಇಲ್ಲಿ ಯಾರೂ ಸಿಬ್ಬಂದಿಗಳು ಆ ರೀತಿ ಇಲ್ಲ. ಯಾಕಂದರೆ ಭಾಳ ಅದ್ಧೂರಿಯಾಗಿ ಬಾಬಾ ಸಾಹೇಬರ ಜಯಂತಿಯನ್ನು ಆಚರಣೆ ಮಾಡಿದ್ದಾರೆ. ಸೊ ಅವರವರ ಒಂದು ಸಿದ್ಧಾಂತಗಳ ಹಕ್ಕುಗಳನ್ನು ಅವರವರ ಸೌಹಾರ್ದತೆಗೆ ಅನುಗುಣವಾಗಿ ಬಾಬಾ ಸಾಹೇಬರು ಸಂವಿಧಾನ ಕೊಟ್ಟಿರ್ತಕ್ಕಂಥದ್ದು. ಸೊ ಅದನ್ನು ಯಾವುದನ್ನು ನಾವು ಕಾಂಟ್ರವರ್ಸಿ ಮಾಡೋದಕ್ಕೆ ಇಲ್ಲಿ ಬಂದಿಲ್ಲ. ಇಲ್ಲಿ ಕಚೇರಿಯಲ್ಲಿ ಸಂವಿಧಾನ ಪೀಠಿಕೆ ಅಳವಡಿಸಿದ್ದಿದ್ರೆ ಕನಿಷ್ಠ ಎಲ್ಲರೂ ಸಿಬ್ಬಂದಿಗಳು ಅದನ್ನು ಓದಿಕೊಂಡು ಎಲ್ಲ ಒಂದು ಧರ್ಮ, ನಂಬಿಕೆ, ವಿಚಾರ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಸ್ವಾತಂತ್ರ್ಯಗಳಿಗೆ ಮತ್ತು ಭ್ರಾತೃತ್ವ ಭಾವನೆಯನ್ನು ಬೆಳೆಸ್ಕೊಳ್ಳೋದಕ್ಕೆ ಒಂದು ವೇದಿಕೆ ಆಗಬೇಕಾಗಿತ್ತು. ಸೊ ಇದು ಮುಂದಿನ ದಿನದಲ್ಲಿ ಸಂವಿಧಾನ ಪೀಠಿಕೆ ಅಳವಡಿಕೆ ಆಗೋದ್ರಿಂದ ಎಲ್ಲ ಒಂದು ಸಿಬ್ಬಂದಿಗಳಲ್ಲೂ ಸಹೋದರ ಸಹೋದರತ್ವವನ್ನು ಬೆಳೆಯುತ್ತೆ ಅಂತ ಹೇಳ್ಬಿಟ್ಟು ಆಶಿಸ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.